ಸೊ ಅವರೆಲ್ಲ ನಮ್ಗೆ ಮಾಡ್ತಾರಪ್ಪ ಅಂತ ಎಲ್ಲ ಅವ್ರ ತಲೆ ಮೇಲೆ ಹಾಕೋದು ನನಗಷ್ಟು ಸರಿ ಅನಿಸೋದಿಲ್ಲ. ಹಂಗಾಗಿ ನಾನು ಜಾಸ್ತಿ ಏನೂ ತರ್ಸ. ಫ್ರೆಂಡ್ಸ್ ಸಾರಿ, ನಿಜವಾಗ್ಲೂ ಸಾರಿ, ವಿಡಿಯೋ ಸ್ಟಾರ್ಟ್ ಮಾಡಿ.
ಆತ ಮೇಲ್ ಮಾಡಿದಲ್ಲಿ ಕ್ರೈಮ್ ಬೋಲ್ಟ್ ಎಕ್ಸ್ಪೀರಿಯನ್ಸ್ಗೆ ಬೇರೆ ಸಬ್ಸ್ಟಿಟ್ಯೂಟೇ ಇಲ್ಲ.
ಈಗ Gujarati Special dhokla ಮಾಡತ್ತೀನಿ. ಇಟ್ಟಿದ್ದೆ ನಾನು, ಆದರೂ ಸ್ವಲ್ಪ ಮೊಳಕೆ ಬಂದಾವ ನೋಡ್ರಿ. ಇದು ಒಂದೊಂದು ಹುಳ ಆಗ್ಯಾವ, ಅದಕ್ಕೆ ನಾನು. Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳಕತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೇವಿ. ಸುಮಾರು ಈಗ ಏಳುವರೆ ಆಗೈತಿ ಮುಂಜಾನೆ. ಈಗ ವ್ಲಾಗ ಶುರು ಮಾಡ್ಕೊಂಡಿನಿ. ನೋಡೋಣಂತ ಇಲ್ಲಿಂದ ನನ್ನ ರುಟೀನ್ ಹೆಂಗೆ ಹೋಗ್ತೈತಿ ಏನು ಎಂತ ಅಂತೇಳಿ. ಬೆಳಗ್ಗಿನ ರುಟೀನ್ ಎಲ್ಲ ಮುಗ್ದೈತಿ. ಫ್ರೆಶಪ್ ಆಗಿ ಮನೆ ಕ್ಲೀನಿಂಗ್ ಮಾಡಿಕೊಂಡು ಸ್ನಾನ ಪೂಜೆನೂ ಆಗೈತಿ. ಇನ್ಮ್ಯಾಗ ನನ್ನ ರುಟೀನ್ ಹೆಂಗೆ ಇರ್ತೈತಿ ಏನು ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಬರ್ರಿ ವಿಡಿಯೋನ ಶುರು ಮಾಡೋಣಂತ. ಶುರು ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಸೊ ಎಂಡ್ವರೆಗೂ ನೋಡಿ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸು ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಓಕೆ, ಬರ್ರಿ ವ್ಲಾಗ್ ಶುರು ಮಾಡೋಣಂತ. ಫ್ರೆಂಡ್ಸ್, ಭಾಳ ಜನ ಹೊಲಿಗೆ ಮಷಿನ್ ಬಗ್ಗೆ ಕೇಳತ್ತೀರಿ. ಸೊ ಇನ್ನೊಂದು ಸ್ವಲ್ಪ ದಿನ ನಾನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ ಕಂಪ್ಲೀಟಾಗಿ. ಪ್ರೈಸ್ ಎಷ್ಟು, ಡೀಟೇಲ್ಸು ಮತ್ತು ಡೆಮೋ ತೋರಿಸ್ರಿ ಅಂತ ಹೇಳತ್ತೀರಿ. ಖಂಡಿತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನೋಡೋಣಂತಿನ ಎಷ್ಟು ಹೆಚ್ಚೆಚ್ಚು ಎಷ್ಟು ಜನ ಕೇಳ್ತೀರಲ್ಲ ಅದ್ರ ಮೇಲೆ ಡಿಪೆಂಡ್ ಇರ್ತೈತಿ. ಸ್ವಲ್ಪ ದಿನ ಹೋಗಲಿ ಅಂತೇಳಿ ಅಷ್ಟೆ ಖಂಡಿತ ಶೇರ್ ಮಾಡ್ತೀನಿ ನಿಮ್ಗೆ. ಭಾಳ ಜನಕ್ಕೆ ಎಲ್ಪ್ ಅಂತೂ ಆಗ್ತೈತಿ. ಎಷ್ಟೋ ಜನ ಕ್ರಿಯೇಟಿವಿಟಿ ಆಗಿರ್ತಾರೆ, ಅಂಥವ್ರಿಗೆ ಈ ಮಿಷನ್ ಭಾಳ ಎಲ್ಪ್ ಆಗ್ತೈತಿ. ಡಿಸೈನರ್ ಬ್ಲೌಸ್ ಆಗಿರ್ಬೋದು, ಆಮೇಲೆ ಏನು ಬ್ಲೌಸ್ ಡಿಸೈನ್ ಸಿಂಪಲ್ ಡಿಸೈನ್ ಮಾಡ್ಕೊಳ್ಳೋದಾಗಿರ್ಬೋದು. ಈಗ ಶಾಲಿನಿ ಮೇಡಮ್ ನೋಡ್ತೀರಲ್ಲ, ಸುವರ್ಣ ಸೂಪರ್ ಸ್ಟಾರ್ ಒಳಗೆ ಅವ್ರು ಬ್ಲೌಸ್ ಹಾಕಿರ್ತಾರೆ ನೋಡಿರಿ. ಸೊ ಆ ರೀತಿ ನಿಮ್ಮ ಹತ್ರ ಕ್ರಿಯೇಟಿವಿಟಿ ಇದ್ರೆ ನೀವು ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು ಮನ್ಯಾಗ. ಭಾಳ ಎಲ್ಪ್ ಐತೆ ಅಂತಲೇ ಹೇಳ್ಬೋದು. ಆರಾಮಾಗಿ ಯಾರಿಗೆಲ್ಲ ಹೊಲಿಗೆ ಬರಲ್ಲ, ಹೊಲಿಗೆ ಕ್ಲಾಸಿಗೆ ಹೋಗಿಲ್ಲ, ನಮ್ಗೆ ಪೆಡಲ್ ತುಳಿಯೋಕೆ ಬರಲ್ಲ ಅಂತನ್ನೋರ್ಗೆ ಇದು ಬೆಸ್ಟ್ ಮಷಿನ್ ಅಂತಲೇ ಹೇಳ್ಬೋದು. ಆಮೇಲೆ ಪ್ರೈಸ್ ಮಾತ್ರ ಕಡಿಮೆ ಇಲ್ಲ, ಜಾಸ್ತಿನೇ ಐತಿ. ಸ್ವಲ್ಪ ಜನ ಈ ಆನ್ಲೈನ್ ಮೀಶೋ ಅದ್ರಾಗ ಇದ್ರಾಗ ಸಿಗ್ತಾವಲ್ಲ ಆ ಥರ ಅಂದ್ಕೊಂಡು ಬಿಟ್ಟಾರ. ಸೊ ಆ ರೀತಿ ಪ್ರಾಡಕ್ಟ್ ಅಲ್ಲ ಇದು, ಒಂದು ಬ್ರ್ಯಾಂಡೆಡ್ ಅಂತಲೇ ಹೇಳ್ಬೋದು. ಒಳ್ಳೆ ಮಷಿನ್. ಅದೆಲ್ಲ ಮೀಶೋದಾಗ ಮತ್ತು ಆನ್ಲೈನಾಗ ಸಿಗೋದು ನಾನು ಅಷ್ಟು ನಂಬಕ್ಕೆ ಹೋಗಲ್ಲ. ಇದು ನಾನು ಲೋಕಲ್ ಶಾಪ್ ಒಳಗೆ ತೊಗೊಂಡಿದ್ದೀನಿ, ಹಂಗಾಗಿ ಅದು ಭಾಳ ನಂಬಿಕೆ ಐತೆ ಅಂತಲೇ ಹೇಳ್ಬೋದು. ಆಮೇಲೆ ಭಾಳ ಸರ್ಚ್ ಮಾಡಿ ತೊಗೊಂಡೀನಿ. ಯಾವುದೇ ವಸ್ತು ತೊಗೋಬೇಕಂದ್ರೆ ಹಂಗೆ ಸಡನ್ನಾಗಿ ಯಾರೋ ತೊಗೊಂಡ್ರಪ್ಪ ಅಂತ ನಾವು ತೊಗೊಳಕ್ಕೆ ಹೋಗ್ಬಾರ್ದು. ಅದ್ರ ಹಿಂದೆ ಎಲ್ಲನೂ ನಾವು ಸರ್ಚ್ ಮಾಡಬೇಕಾಗ್ತೈತಿ, ಕ್ವಾಲಿಟಿ ರಿವ್ಯೂ ಎಲ್ಲನೂ ನೋಡಬೇಕಾಗ್ತೈತಿ. ಸೊ ಹಂಗೆ ನೋಡಿ ನೋಡಿ ರಿವ್ಯೂ ನೋಡಿ ಕ್ವಾಲಿಟಿ ನೋಡಿ ತೊಗೊಂಡೀನಿ. ಆಮೇಲೆ ಅದು ರೇಟ್ ಏನಂದ್ರೆ ಕೆಲವೊಂದು ಸಲ ವೇರಿಯೇಷನ್ಸ್ ಆಗ್ತಿರ್ತೈತಿ, ಹೆಚ್ಚು ಆಗ್ತೈತಿ, ಕಡಿಮೆನೂ ಆಗ್ತಿರ್ತೈತಿ. ಸೊ ಕಡಿಮೆ ಇದ್ದಾಗ ತೊಗೊಳ್ಳೋದು ಬೆಟರ್. ಆನ್ಲೈನ್ಯಾಗ ಫ್ಲಿಪ್ಕಾರ್ಟ್, ಅಮೆಝಾನ್ ಒಳಗೆ ಸಿಗ್ತಾವೆ, ಅದೇ ಬ್ರ್ಯಾಂಡೇ ಅದೇ ಕ್ವಾಲಿಟಿನೇ, ಸ್ವಲ್ಪ ರೇಟ್ ಕಡಿಮೆನೂ ಸಿಗ್ತಾವೆ. ಬಟ್ ಲೋಕಲ್ ಶಾಪ್ನ್ಯಾಗ ತೊಗೋದ್ರಿಂದ ನಮಗೇನಾದರೂ ಸ್ವಲ್ಪ ಸರ್ವಿಸ್ ಅದು ಇತ್ತು ಅಂತಂದ್ರೆ ಬಂದು ಮಾಡಿಕೊಟ್ಟು ಹೋಗ್ತಾರೆ. ಸೊ ಹಂಗಾಗಿ ಲೋಕಲ್ ಶಾಪ್ನ್ಯಾಗ ತೊಗೊಳೋದು ಬೆಟರ್. ತುಂಬ ಜನ ಆನ್ಲೈನ್ಯಾಗೂ ತೊಗೊಂಡಾರ, ಬಟ್ ಅವ್ರವ್ರ ಮೇಲೆ ಡಿಪೆಂಡ್ ನೋಡಿರಿ. ವಾರಂಟಿ ಕಾರ್ಡು ಬರ್ತೈತಿ ಟೂ ಇಯರ್ಸ್ದು, ಆನ್ಲೈನ್ಯಾಗ ತೊಗೊಂಡ್ರು ಬರ್ತೈತಿ, ಲೋಕಲ್ ಶಾಪ್ ಒಳಗೆ ತೊಗೊಂಡ್ರು ಬರ್ತೈತಿ. ಸೊ ನಾನು ಕಂಪ್ಲೀಟ್ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಅಂತ. ಒಟ್ಟಿನಲ್ಲಿ ನನಗೆ ಹೊಲಿಗೆ ಬರಲ್ಲಪ್ಪ, ಹೊಲಿಗೆ ಅಂದ್ರೆ ಮಷಿನ್ ತುಳ್ಯಾಕೆ ಬರಲ್ಲ ಅನ್ನೋರ್ಗೆ, ಆಮೇಲೆ ಎಷ್ಟೋ ಜನಕ್ಕೆ ಈ ಥರ ಹೊಟ್ಟೆ ನೋವು ಸಿಸೇರಿಯನು ಸರ್ಜರಿ ಆಗಿರ್ತೈತಲ್ಲ, ಪೆಡಲ್ ತುಳಿಬೇಕು ಭಯ ಇರಲ್ಲ, ಯಾಕಂದ್ರೆ ಇದರಲ್ಲಿ ಎಲೆಕ್ಟ್ರಿಕ್ದು ಪೆಡಲ್ ಇರುತ್ತಲ್ಲ. ಸೊ ಜಸ್ಟ್ ಕಾಲು ಇಟ್ಬಿಟ್ರೆ ಸಾಕು, ವರ್ಕ್ ಆಗುತ್ತಾ. ನಾನೆಲ್ಲ ನಿಮ್ಮ ಜೊತೆ ಕಂಪ್ಲೀಟಾಗಿ ಶೇರ್ ಮಾಡ್ತೀನಂತ, ಸ್ವಲ್ಪ ವೇಟ್ ಮಾಡಿರಿ. ಓಕೆ, ಬರ್ರಿ ವಿಡಿಯೋನ ಶುರು ಮಾಡೋಣಂತೆ.
ಅಡ್ಗೆ ಮನೆಯೊಳಗೆ ಧೂಪ ಹಾಕಿನೆಲ್ಲ ಎಷ್ಟು ಮಸ್ತ್ ಅದು ಹೊಗೆ ಎಲ್ಲ ಬರುತ್ತೆ, ಒಂಥರ ಪಾಸಿಟಿವ್ ವೈಬ್ಸ್ ಕೊಡುತ್ತೆ ನೋಡ್ರಿ. ಅದ್ರಾಗ ಇವತ್ತು ಮುಂಜಾನೆ ಮುಂಜಾನೆನೇ ಮಳೆ ಶುರು ಆಗಿಬಿಟ್ಟೈತಿ. ಅದು ಒಂದು ತಣ್ಣಗೆ ಗಾಳಿ, ಕ್ಲೈಮೇಟ್ ಒಂಥರ ಚಲೋ ಐತಿ. ಆಮೇಲೆ ಈ ಚಳಿಗೆ ಚಹಾ ಕುಡಿಲೇಬೇಕಂತ ಅನಿಸ್ತೈತಿ. ಅದರಲ್ಲೂ ಆಫೀಸ್ಗೆ ಹಸ್ಬೆಂಡ್ ಜಲ್ದಿ ಹೋಗೋದ್ರಿಂದ ಟಿಫಿನಿಗೆ ಒಂದು ಹತ್ತು ಗಂಟೆಗೆ ಹಂಗೆ ಬರ್ತಾರೆ. ಚಹಾ ಕುಡಿದ್ರಾಯ್ತು ಅಂತೇಳಿ ಚಹಾ ಮಾಡಾತಿದ್ದೆ. ಒಂದೆರಡು ಯಾವುದು ಬಿಸ್ಕಿಟ್ ಇದ್ರೆ ತಿಂದಿರ್ತೀನಿ, ಇಲ್ಲಾಂದರೆ ಇಲ್ಲ, ಯಾಕಂದ್ರೆ ಟಿಫಿನಿಗೆ ಸ್ವಲ್ಪ ಲೇಟ್ ಆಗುತ್ತೆ ಅಂತೇಳಿ. ಇಲ್ಲಾಂದ್ರೆ ಬಾದಾಮ್ ಮಿಲ್ಕ್ ಟೀ ಒಂದು ಸೊ ಒಂದು ಗ್ಲಾಸ್ ಬಿಸಿನೀರನ್ನು ಕಾಯಿಸ್ಕೊಂಡು ಕುಡ್ದಿರ್ತೀನಿ. ಬಟ್ ಇವತ್ತು ಮಳೆ ಶುರು ಆಗಿದ್ಕೆ ಚಹಾ ಬೇಕೇ ಬೇಕನ್ನಿಸ್ತು, ಹಂಗಾಗಿ ಚಹಾ ರೆಡಿ ಮಾಡೀನಿ. ಈಗ ಹಸ್ಬೆಂಡ್ಗೂ ನೀರು ಚಹಾ ಕೊಟ್ಟೆ, ಅವರು ಈಗ ಚಹಾ ಕುಡ್ದು ಆಫೀಸ್ಗೆ ಹೋಗ್ತಾರೆ. ಹಂಗೆ ಸ್ವಲ್ಪ Cold War ನಡೆದಿತ್ತು ಇಬ್ಬರ ಮಧ್ಯೆ. ಅದು ಇರೋದೇ ಅಲ್ರಿ ಲೈಫ್ ಒಳಗೆ, ಆದ್ರೆ ಅದೇ ಬೆಳೆಸ್ಕೊಂಡು ಹೋಗ್ಬಾರ್ದು. ಒಂದು ಟೂ ಮಿನಿಟ್ಸ್ ಆದರೆ ಆಯಿತು. ಯಾಕಂತೇಳಿದ್ರೆ ನಾನು ಏನು ಮಾತಾಡಿದ್ರು ಅದಕ್ಕೆ ಅಪೋಸಿಟ್ಟ ಇರ್ತಾರೆ ಅವರು. ಹಂಗಾಗಿ ಕೆಲವೊಂದು ಸಲ ನನಗೆ ಅವ್ರಿಗೆ Cold War ಆಗ್ತಿರ್ತೈತಿ. ಈಗ ಆಫೀಸ್ಗೆ ಹೊರಟ್ರೆ ಮನೆ ಅಪೋಸಿಟ್, ಮನೆ ಎದ್ ಬಾಗ್ಲಿ ಎದುರಿಗೇ ಲಿಫ್ಟ್ ಇರೋದ್ರಿಂದ ಅವರು ಲಿಫ್ಟ್ ಕ್ಲೋಸ್ ಆಗೋವರೆಗೂ ನಾನು ನಿಂತು ಆಮೇಲೆ ಬಂದು ಡೋರ್ ಕ್ಲೋಸ್ ಮಾಡ್ತೀನಿ. ನನ್ನ ನೆಕ್ಸ್ಟ್ ಕೆಲಸನ ಶುರು ಮಾಡ್ಕೊತೀನಿ ನಾನು.
ಫ್ರೆಂಡ್ಸ್, ನಾನು ಇವತ್ತು ಟಿಫಿನ್ಗೆ Gujarati Special dhokla ಮಾಡತ್ತೀನಿ. ಸೊ ಈ ರೆಸಿಪಿ ಕಂಪ್ಲೀಟಾಗಿ ಮತ್ತೆ ಯಾವಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಅಂತ.
ಇದು ಭಾಳ ಅಂದ್ರೆ ಭಾಳ ಈಸಿ ರೆಸಿಪಿ ಐತೆ ನೋಡ್ರಿ. ನೆಕ್ಸ್ಟ್ ಟೈಮ್ ಖಂಡಿತ ಶೇರ್ ಮಾಡ್ತೀನಿ. ಇವತ್ತು ನಾನು ಆಲ್ಮೋಸ್ಟ್ ವಿಡಿಯೋ ಆಗೈತಂತ ಮಾಡೀನಿ, ಬಟ್ ಅದು ಕ್ಯಾಪ್ಚರೇ ಆಗಿಲ್ಲ, ಹಿಂಗಾಗಿ ಶೇರ್ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಕಡಲೆ ಹಿಟ್ಟು, ಉಪ್ಪು, ಸಕ್ಕರೆ ಮತ್ತು ಅಡುಗೆ ಎಣ್ಣೆ, ಒಂದು ಈನೋ ಪಾಕೆಟ್ ಇದ್ರೆ ಸಾಕು ಈ ಒಂದು ಡೋಕ್ಲಾ ರೆಡಿ ಆಗ್ಲಿಕ್ಕೆ. ಈಗ ನಾನು ಅದೆಷ್ಟನ್ನು ಎಲ್ಲ ಮಿಕ್ಸ್ ಮಾಡಿ ಒಂದು ಟಿಫಿನ್ ಬಾಕ್ಸ್ಗೆ ಎಣ್ಣೆ ಹಚ್ಚಿ ಅಡುಗೆ ಎಣ್ಣೆ ಅದೇನು ಮಿಕ್ಸ್ ಮಾಡಿದ್ವಲ್ಲ ಅದು ಹಾಕ್ಕೊಂಡೀನಿ, ಕಡಲೆ ಹಿಟ್ಟಿನ ಮಿಶ್ರಣ. ಸೊ ಈಗ ಒಂದು ಪಾತ್ರೆ ಒಳಗೆ ನೀರು ಹಾಕೀನಿ, ಯಾಕಂದರೆ ಇದು ಹಬೆಯಲ್ಲಿ ಬೇಯಿಸ್ಬೇಕಲ್ಲ, ಇಲ್ಲಾಂದ್ರೆ ಕುಕ್ಕರ್ನಲ್ಲೂ ಕೂಡ ನೀವು ಬೇಯಿಸ್ಬೋದು. ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಒಂದು ಎರಡು ಗ್ಲಾಸಷ್ಟು ನೀರು ಹಾಕಿನಿ. ಅದು ಒಂದು ಸ್ವಲ್ಪ ಕಾಯಬೇಕು ಚೆಂದಾಗಿ. ಈ ರೀತಿ ಕಾಯ್ದ ಮೇಲೆ ಒಂದು ಸ್ಟ್ಯಾಂಡ್ ಇಟ್ಟು ಅದ್ರ ಮೇಲೆ ನಾವೇನು ರೆಡಿ ಮಾಡಿದ್ವಲ್ಲ ಕಡಲೆ ಹಿಟ್ಟಿನ ಮಿಶ್ರಣ ಅದೆಲ್ಲನೂ ಹಾಕಿ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಇದನ್ನು ಬೇಯಿಸ್ಬೇಕಾಗ್ತೈತಿ ಹಬೆನಲ್ಲಿನೇ. ಸೂಪರ್ ಟೇಸ್ಟ್ ಆಗ್ತೈತಿ. ಸಿಂಪಲ್ ರೆಸಿಪಿ, ಸ್ವಲ್ಪ ಪೇಷನ್ಸಿಂದ ಮಾಡಬೇಕು ಅಷ್ಟೆ. ಇದು ನಾನು ನನ್ನ ಫ್ರೆಂಡಿಂದ ಕಲ್ತಿದ್ದ ರೆಸಿಪಿ, ಕಲ್ತಿಲ್ಲ, ಒಂದು ಸಲ ಆಕಿ ಮಾಡೋದು ನೋಡಿದ್ದೆ ನಾನು, ಅದು ನೆನಪು ಬಂತು. ಇದ್ರಕ್ಕಿಂತ ಚಲೋ ಆಗಿತ್ತು ಆಕಿ ಮಾಡಿದ್ದು. ಬಟ್ ನಾನು ಜಾಸ್ತಿ ಮಾಡ್ಕೊತ ಇರಲ್ಲಲ್ಲ, ಹಂಗಾಗಿ.
ಫ್ರೆಂಡ್ಸ್, ನಾನೀಗ ಒಂದು ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕೀನಿ.
ಅಡುಗೆ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಳಕತ್ತೀನಿ. ಜೀರಿಗೆ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಜಸ್ಟ್ ಸಾಸಿವೆ ಚಟಪಟ ಅನ್ಬೇಕು ಚೆಂದಾಗ. ಸೊ ಎಷ್ಟು ಚಟ್ಪಟ ಅಂತೈತಿ ಅಷ್ಟು ರುಚಿ ಇರ್ತೈತಿ. ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಈ ರೀತಿ ಉದ್ದಕ್ಕೆ ಕಟ್ ಮಾಡಿ ತೊಗೊಂಡೀನಿ. ಸೊ ಅದನ್ನು ಈಗ ಒಗ್ಗರಣೆಗೆ ಹಾಕ್ಕೊಳಕತ್ತೀನಿ ನೋಡಿರಿ. ಇದು ನೀರಿನ ಒಗ್ಗರಣೆ, ಆಮೇಲೆ ಕರಿಬೇವು. ಸೊ ಇದಿಷ್ಟನ್ನು ಚೆಂದಾಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣಂತ. ಮತ್ತೇನೂ ಹಾಕೋ ಅವಶ್ಯಕತೆ ಇಲ್ಲ. ಬೇಕಿದ್ದರೆ ಸ್ವಲ್ಪ ಮತ್ತೆ ಸಕ್ಕರೆ ಉಪ್ಪು ಸೇರಿಸ್ಬೋದು. ಸೊ ನಾನಿಲ್ಲಿ ಸ್ವಲ್ಪ ಉಪ್ಪು ಸೇರಿಸೀನಿ. ಬೇಕು ಅಂತ ಹೇಳಿದ್ರೆ ನೀವು ಏನು ಸಕ್ಕರೆನೂ ಹಾಕೋಬೋದು. ಈಗ ನಾನು ಇದಕ್ಕೆ ಒಂದು ಗ್ಲಾಸಷ್ಟು ನೀರು ಆ್ಯಡ್ ಮಾಡ್ಕೊಳಕತ್ತೀನಿ. ಆಯಿತು, ಈಗ ಒಂದು ಸ್ವಲ್ಪ ಒಂದು ಉಗಿ ಬರ್ಸ್ಬೇಕಷ್ಟ. ಕೆಲವೊಬ್ರು ಹಾಗೆ ಗ್ಯಾಫ ಗ್ಯಾಸನ್ನು ಆಫ್ ಮಾಡಿಬಿಡ್ತಾರೆ. ಒಂದು ಉಗಿ ಬರ್ ಬಂದಮೇಲೆ ನಾನು ಗ್ಯಾಸನ್ನು ಆಫ್ ಮಾಡಿ ಈ ಕಡೆ ನಮ್ಮ ಒಂದು ಡೋಕ್ಲಾನು ರೆಡಿ ಆಗೈತಿ.
ಫ್ರೆಂಡ್ಸ್, ಇದನ್ನು ನೀವು ಕುಕ್ಕರಲ್ಲೂ ಮಾಡ್ಕೋಬೋದು, ಇಲ್ಲಾಂದರೆ ಈ ರೀತಿ ನೀವು ಒಂದು ಪಾತ್ರೆ ಒಳಗೆ ಮಾಡ್ಕೋಬೋದು. ನೋಡಿರಿ, ಈಗ ಒಂದು ಸಲ ಚೆಕ್ ಮಾಡಿದೆ ಈ ರೀತಿ ಆಗೈತೋ ಇಲ್ಲೋ ಅಂತೇಳಿ. ಇದು ಕಂಟಿಲ್ಲ ಅಂತಂದ್ರೆ ಪರ್ಫೆಕ್ಟಾಗಿ ಆಗೈತೆ ಅಂತ ಅರ್ಥ. ಈಗಿದು ಆಗೈತಿ, ಸೊ ತೆಗಿಯೋಣಂತ. ಫ್ರೆಂಡ್ಸ್, ಸಾರಿ, ನಿಜವಾಗ್ಲೂ ಸಾರಿ, ವಿಡಿಯೋ ಸ್ಟಾರ್ಟ್ ಮಾಡೀನಿ ಅಂತ ಮಾಡೀನಿ, ಸೊ ಸ್ಟಾರ್ಟ್ ಆಗಿಲ್ಲ ಅದ. ಇದು ಟ್ರಾನ್ಸ್ಫರ್ ಮಾಡಿದೆ ನಾನು, ಡೋಕ್ಲಾನ ಟ್ರಾನ್ಸ್ಫರ್ ಮಾಡಿ ಈಗ ನಾನು ಮಾಡಿಟ್ಟಿದ್ದು ಒಗ್ಗರಣೆ ಹಾಕ್ಕೊಳಕತ್ತೀನಿ. ನಿಜವಾಗ್ಲೂ ಕ್ಷಮಿಸ್ರಿ, ಯಾಕಂದ್ರೆ ನಾನು ಕೆಲವೊಂದು ಸಲ ಮರ್ತು ಬಿಡ್ತೀನಿ ವಿಡಿಯೋ ಆನ್ ಆಗೈತೆ ಅಂತೇಳಿ. ಆಮೇಲೆ ಇದು ಕಂಪ್ಲೀಟ್ ರೆಸಿಪಿನೂ ಶೇರ್ ಮಾಡ್ತೀನಿ, don't worry. ಯಾರೆಲ್ಲ ಟೇಸ್ಟ್ ಮಾಡಿರಿ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಸೊ ಡೋಕ್ಲಾ is ready. ಅದ್ರ ಜೊತೆಗೆ ನಾನು ಗ್ರೀನ್ ಚಟ್ನಿನೂ ಮಾಡೀನಿ. ಸೊ ಎರಡು ಕಾಂಬಿನೇಷನ್ ಸೂಪರ್ ಇರ್ತೈತಿ. ಬೇಡ ಅಂದ್ರೆ ನೀವು ಡೋಕ್ಲಾ ಅಷ್ಟ ತಿನ್ಬೋದು. ಸೊ ಬರ್ರಿ ಟೇಸ್ಟ್ ಮಾಡೋಣಂತ. ಹಸ್ಬೆಂಡ್ಗೂ ಟಿಫಿನ್ ಬರ್ತಾರೆ ಈಗ ಅವರು, ಅವ್ರಿಗೆ ಹಾಕಿ ಕೊಡ್ಬೇಕು.
ನಿಮಗೆ ಒಂದು ಪೀಸ್ ತೆಗೆದು ತೋರಿಸ್ತೀನಿ, ಎಷ್ಟು ಸ್ಪಾಂಜಿಯಾಗಿ ಬಂದೈತೆ ಅಂತೇಳಿ ನೋಡಿರಿ. ಕೇಕ್ ಕೇಕ್ ಥರ ಬಂದೈತಿ, ಸುಡಾತೈತಿ, ಸಾರಿ. ಓಕೆ,
ಆ ಟಿಫಿನ್ ಬಾಕ್ಸಿಂದ ತೆಗೆದು ಟ್ರಾನ್ಸ್ಫರ್ ಮಾಡಬೇಕಾದ್ರೆ ಎಷ್ಟು ಸೂಪರ್ ಅನಿಸ್ತು ಗೊತ್ತೇನ್ರಿ, ಸ್ಪಾಂಜ್ ಹಿಡ್ದಿವೇನೋ ಅನ್ನೋ ಫೀಲ್ ಬಂತು.
ಮಧ್ಯಾಹ್ನ ಸ್ವಲ್ಪ ರಾಗಿ ಮುದ್ದೆ ಮತ್ತು ಪಾಲಕ್ ತರಕಾರಿ ಸಾಂಬಾರು ಮಾಡ್ಬೇಕಂತೇಳಿ ಇಲ್ಲಿ ಬ್ಯಾಳೆ ತೊಳೆದು ಮತ್ತೆಲ್ಲ ತರಕಾರಿ ಕಟ್ ಮಾಡಿ ಪಾಲಕ್ ಸೊಪ್ಪು ತೊಳೆದು ಕಟ್ ಮಾಡಿ ಹಾಕೀನಿ. ಈಗ ಇದನ್ನು ಒಂದು ನಾಲ್ಕು ವಿಸಿಲ್ ಹಾಕ್ಸ್ಕೊಳ್ಳೋಣಂತ. ಆಮೇಲೆ ಶೇರ್ ಮಾಡೀನಿ ಭಾಳ ಸಲ ರೆಸಿಪಿ, ಹಂಗಾಗೇನು ಭಾಳ ಶೇರ್ ಮಾಡಲ್ಲ, ಆದ್ಮ್ಯಾಗ ಸಿಗ್ತೀನಂತ. ನೋಡ್ಬೋದು ಪಾಲಕ್ ಮತ್ತು ತರಕಾರಿ ಹಾಕಿ ಸಾಂಬಾರು ಮಾಡೀನಿ. ಇದ್ರ ಜೊತೆಗೆ ರಾಗಿ ಮುದ್ದೆ ಸೂಪರ್ ಇರ್ತೈತಿ, ಮತ್ತು ಚಪಾತಿಗೂ ಚಲೋ ಇರ್ತೈತಿ, ಬಿಸಿ ಬಿಸಿ ರೈಸ್ ಜೊತೆಗೂ ಸೂಪರ್ ಇರ್ತೈತಿ. ಸೊ ರೆಡಿ ಆಯ್ತು ಸಾಂಬಾರು. ಈಗ ಢೋಕ್ಲಾ ಮಾಡಿದ್ದು ಮತ್ತು ಟಿಫಿನ್ ಇದು ಏನೋ ಬೇಳೆ ಕುದಿಸಿದ್ದು, ಬೆಳಗ್ಗೆ ಟೀ ಮಾಡಿದ್ದು, ಎಲ್ಲ ಪಾತ್ರೆ ಹಂಗೆ ಉಳ್ದವ. ಸೊ ಇವೆಲ್ಲ ತೊಳೆದು ಆಮೇಲೆ ಮತ್ತೆ ನಿಮ್ಗೆ ಸಿಗ್ತೀನಿ ಅಂತ. ಹಸ್ಬೆಂಡಿಗೆ ಬೆಳಿಗ್ಗೆ ಕೊಡೋಕಂತೇಳಿ ನೆನೆ ಹಾಕಿರ್ತೀನಿ. ಕಡಲೆ ಹಸಿದು ತಿನ್ನೋಕ್ಕಿಂತಲೂ ಬೇಯಿಸಿ ತಿನ್ಬೇಕು, ಭಾಳ ಒಳ್ಳೆಯದು ಬೆಳಗ್ಗೆ ತಿನ್ನೋದ್ರಿಂದ. ಸಲಾಡ್ ಥರನೂ ಮಾಡಿ ತಿನ್ಬೋದು. ಇದು ಬೇಯಿಸಿ ನಾನು ತೋರಿಸ್ತೀನಿ ಅಂತ ಮಾಡಿದಾಗ ಯಾವ ರೀತಿ ಮಾಡೋದಂತ. ಚಾಟ್ಸ್ ಥರ ಮಾಡಿ ತಿನ್ಬೋದು, ಹಾಗೆ ಹೋಗಲ್ಲ ಅಂತಂದ್ರೆ. ಸೊ ಫ್ರಿಜ್ನಾಗ ಇಟ್ಟಿದ್ದೆ ನಾನು, ಆದರೂ ಸ್ವಲ್ಪ ಮೊಳಕೆ ಬಂದಾವ ನೋಡಿರಿ. ಇದು ಒಂದೊಂದು ಹುಳ ಆಗ್ಯಾವ, ಅದಕ್ಕೆ ನಾನು ಚೆಲ್ಲಿದ್ರಾಯ್ತು ಅಂಥೇಳಿ ಕಡ್ಯಾಕೆ ಇಟ್ಟೀನಿ. ಚಲೋ ಇದ್ದಿದ್ದಷ್ಟೇ ಕೊಟ್ಟೀನಿ ಅವ್ರಿಗೆ ಮಾಡಿ. ಯಾಕೆ ಹಿಂಗಾಗೈತೆ ಅನ್ನೋ ಗೊತ್ತಿಲ್ಲ, ಹುಳ ಆಗಿದ್ವು. ಇದು ಬೇಳೆ ಒಡಿಸಿ ಯೂಸ್ ಮಾಡ್ಕೋಬೇಕು, ಹಿಂಗೆ ಅಂದ್ರೆ ತಿನ್ನೋಕ್ಕಾಗಲ್ಲ ನೋಡಿರಿ. ಈ ರೀತಿ ಹುಳ ಇರ್ತಾವೆ, ದಯವಿಟ್ಟು ನೋಡಿ ತಿನ್ನಿರಿ. ಹೊರಗಡೆ ತಂದಾಗೂ ನೋಡಿ ಇದು ಮಾಡಿರಿ ನೋಡಿರಿ ಈ ರೀತಿ ನೋಡಿರಿ. ಸೊ ನೋಡಿ ಬಳಸೋದು ಉತ್ತಮ. ನಾನು ನೋಡೀನಿ, ಬಟ್ ಏನಂದ್ರೆ ಪುಡಿ ಹಚ್ಚಿಟ್ಟಿದ್ದೆ, ಅದೊಂದು ಪೌಡರ್ ಬರುತ್ತೆ, ಅದು ಹಚ್ಚಿಟ್ಟಿದ್ದೆ, ಆದರೂ ಅದು ಹೋಗಿಲ್ಲ ಹುಳ. ಹಾಗೆ ನೆನೆ ಹಾಕ್ಬಿಟ್ಟೇನಿ ನೋಡ್ಲಾರ.
ಅಡುಗೆ ಮಾಡತ್ತಿದ್ದೆ, ಅಷ್ಟ್ರಾಗ ಒಂದಿಷ್ಟು ಪ್ರಾಡಕ್ಟ್ ಬಂದ್ವು ಮೀಶೋಯಿಂದ. ಸೊ ಅದು ರಿವ್ಯೂ ಕೊಟ್ರಾಯ್ತು ಅಂತೇಳಿ ನಾನು ಇನ್ನೂ ಓಪನ್ ಮಾಡಿಲ್ಲ, ನೋಡ್ಬೇಕೀಗ. ಆಮೇಲೆ ನಂದು ಸೂಪರ್ ಕಾಯಿನ್ಸ್ ಜಾಸ್ತಿ ಇದ್ವು, ಸುಮ್ಮನೆ ಎಕ್ಸ್ಪೈರ್ ಆಗಿಬಿಡ್ತಾವಲ್ಲ ಅಂತೇಳಿ ತರಿಸ್ಕೊಂಡಿನಿ. ಆಮೇಲೆ ಈಗ ಆಷಾಢ ಒಂದು ಸೇಲ್ಸ್ ನಡೆದೈತಿ, ಯಾರಿಗೇನೋ ಬೇಕಾದ್ರೆ ತರಿಸ್ಕೊರಿ. ಭಾಳ ರೀಸ್ನೇಬಲ್ ಪ್ರೈಸ್ ಒಳಗೆ ಕೆಲವೊಂದು ಐಟಮ್ಸ್ ಸಿಗ್ತಾವೆ, ಎಲ್ಲ ಎಲ್ಲ ಅಂತಲ್ಲ, ಕೆಲವೊಂದು ಐಟಮ್ಸ್ ಸಿಗ್ತಾವೆ. ಬೇಕಂದ್ರೆ ನಾನು ಜಾಸ್ತಿ ಸಾರಿ ಸಾರಿ ಬೇಕಂದ್ರೆ ನಾನು ಜಾಸ್ತಿ ಏನು ಪರ್ಚೇಸು ಮಾಡೋಕ್ಕೆ ಹೋಗಲ್ಲ. ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ನಾನು ಮೊನ್ನೆ ದಿನ
ಸೇವಿಂಗ್ಸ್ ಮಾಡಿ ವಾಶ್ ಇದು ಏನು ಬಟ್ಟೆ ಹೊಲೆ ಯಂತ್ರ ತೊಗೊಂಡಿನಿ ಅಂತೇಳಿ. ಸೊ ಆ ರೀತಿ ಇದ್ರೆ ಮಾತ್ರ ತೊಗೊತೀನಿ, ಇಲ್ಲ ಅಂತಂದ್ರೆ ಸುಮ್ಮ ಸುಮ್ಮನೆ ಮನ್ಯಾಗ ಕುಂತ್ಕೊಂಡು ನಂದು ನಂದೇನೋ ಅರ್ನಿಂಗ್ಸ್ ಇರ್ಲಾರ್ದನ ನನ್ನ ಎಲ್ಲ ಜವಾಬ್ದಾರಿ, ನನ್ನ ಎಲ್ಲ ಆಸೆ ಆಕಾಂಕ್ಷೆನ ಎಲ್ಲನೂ ಗಂಡನ ಮೇಲೆ ಹಾಕ್ಬಿಟ್ರೆ ಸೊ ಅವ್ರಿಗೆ ಕಷ್ಟ ಆಗುತ್ತೆ ಅಂತೇಳಿ ನಾನು ಯಾವುದು ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋಕೆ ಹೋಗಲ್ಲ. ಅತಿ ಅವಶ್ಯಕ ಇದ್ದಿದ್ದು ಅದು ಮನೆಗೆ, ನನಗಂತೂ ಸ್ವಂತಕ್ಕೆ ನಾನು ಜಾಸ್ತಿ ಏನೂ ತೊಗೊಳಕ್ಕೆ ಹೋಗಲ್ಲ. ಮನೆಗೆ ಏನಾರ ಇಂಪಾರ್ಟೆಂಟ್ ಇತ್ತಪ್ಪ ಅದು ಬೇಕು ಅಂತ ಅನ್ಸಿದ್ರೆ ಮಾತ್ರ ತೊಗೊತೀನಿ. ಈಗ ನನಗೆ ನೂರೆಂಟು ಆಸೆಗಳಿರ್ತವೆ, ಎಲ್ಲನೂ ಗಂಡನ ತಲೆ ಮೇಲೆ ಹೋಗಿ ಏರಿದ್ರ ಅವರು ಪಾಪ ಕಷ್ಟಪಟ್ಟು ದುಡಿಯೋಕೆ ಹೋಗೋದನ್ನ ಮನೆ ನಡ್ಸೋಕೆ, ನಮ್ಮನ್ನ ಚಲೋತ್ನ್ಯಾಗ ನೋಡ್ಕೊಳಕ್ಕೆ. ಸೊ ಅವರೆಲ್ಲ ನಮ್ಗೆ ಮಾಡ್ತಾರಪ್ಪ ಅಂತ ಎಲ್ಲ ಅವ್ರ ತಲೆ ಮೇಲೆ ಹಾಕೋದು ನನಗಷ್ಟು ಸರಿ ಅನ್ಸೋದಿಲ್ಲ. ಹಂಗಾಗಿ ನಾನು ಜಾಸ್ತಿ ಏನೂ ತರ್ಸೋಕೆ ಹೋಗಲ್ಲ. ನಾನು Reseller ಆಗಿರೋದ್ರಿಂದ ಅಲ್ಪ ಸ್ವಲ್ಪ ನನಗೆ ಅಲ್ಲಿ ಏನು ಅರ್ನಿಂಗ್ಸ್ ಆಗಿರುತ್ತಲ್ಲ ಸೂಪರ್ ಕಾಯಿನ್ಸ್ ಅದು, ಅದ್ರಾಗ ಸ್ವಲ್ಪ ನಾನು ದುಡ್ಡು ಆ್ಯಡ್ ಮಾಡಿ ನಾನು ತರಿಸ್ಕೊಂಡಿರ್ತೀನಿ. ಕಂಪ್ಲೀಟ್ ಹಂಗೆ ಬರ್ತೈತೆ ಅಂತ ಏನು ಹೇಳೋಕ್ಕಾಗಲ್ಲ. ನನ್ನ ಅಮೌಂಟ್ ಸ್ವಲ್ಪ ಆ್ಯಡ್ ಮಾಡಬೇಕಾಗ್ತೈತೆ ಅದಕ್ಕೆ, ಆವಾಗಲೇ ಪ್ರಾಡಕ್ಟ್ ಬರ್ತೈತಿ. ಆಮೇಲೆ ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ ಪ್ರಮೋಷನ್ ಅಂತ ಕೇಳ್ತಿರ್ತೀರಿ ಭಾಳ ಜನ. ಸೊ ನನಗೆ ಒಂದೆರಡು ಪ್ರಮೋಷನ್ ಬಂದಿದ್ವು ಮೀಶೋಯಿಂದ. ಸೊ ಅದಾದಮೇಲೆ ಏನೂ ಬಂದಿಲ್ಲ. ಏನಂತ ಹೇಳಿದ್ರೆ ನನ್ನ ವೇದನ್ ಬರ್ತಡೇಗೊಂದು ಫೋಟೋ ಮಾಡಿಸಿದ್ದೆ ನೋಡಿರಿ, ಕಸ್ಟಮೈಸ್ ಮಾಡಿಸಿದ್ದೆ, ಅದು ನಿಮ್ಮ ಜೊತೆಗೆ ಶೇರ್ ಮಾಡೀನಿ. ಅದು ಒಂದು ಬಂದಿತ್ತು ನನಗೆ, ಫ್ರೀಯಾಗಿ ಕಳಿಸ್ಕೊಟ್ಟು. ಈ ರೀತಿ ಇರ್ತೈತಿ. ಈಗ ತೋರಿಸ್ತೀನಿ ಬರ್ರಿ. ಆಲ್ರೆಡಿ ನಾನು ಏನು ಮಿಕ್ಸಿ ಜಾರ್ ಬೇಕಾಗಿತ್ತು, ಅದು ನಾನು ಬಳಸ್ಬಿಟ್ಟೀನಿ, ನಿನ್ನೆನೇ ಬಂತದ. ಸೊ ನಿನ್ನೆನೇ ನಾನು ಓಪನ್ ಮಾಡಿ ಬಳಸೀನಿ. ಇದು ನೋಡ್ರಿ, ತೊಳೆದಿಟ್ಟಿದ್ದೆ, ನಿಮ್ಗೆ ತೋರ್ಸಕ್ಕೆ ತಂದೀನಿ. ಕ್ವಾಲಿಟಿ ಚಲೋ ಐತಿ. ಇದ್ರ ಪ್ರೈಸ್ ಗೆಸ್ ಮಾಡಿರಿ. ನಿಮ್ಗೆ ಯಾರಿಗೇನ ಅವಶ್ಯಕತೆ ಇದ್ರೆ ಗಿವ್ ಅವೇ ಪಕ್ಕ ಮಾಡ್ತೀನಿ. ಯಾಕಂದ್ರೆ ಇದ್ರ ಪ್ರೈಸ್ ನೀವು ಗೆಸ್ ಮಾಡಿದ್ರೆ ಖಂಡಿತ ನಾನು ಕಳಿಸ್ಕೊಡ್ತೀನಿ. ಎಷ್ಟು ಇರ್ಬೋದು ಅಂತ ಗೆಸ್ ಮಾಡಿರಿ. ಹೊರಗಡೆ ಎಷ್ಟು ರೇಟ್ನಾಗ ಸಿಗ್ತೈತೋ ಇಲ್ಲೋ ಗೊತ್ತಿಲ್ಲ, ಬಟ್ ಮೀಶೋ ಒಳಗೆ ಸಿಕ್ಕೈತೆ ನನಗೆ. ಓಕೆ, ನಾನು ಕಮೆಂಟ್ ಮಾಡಿರಿ. ಇದು ಒಂದು ಜಾರ್ ತರ್ಸೀನಿ. ಹಸ್ಬೆಂಡು ಒಂದು ಸಲ ತೊಗೊಂಡು ಬಂದಿದ್ದು ನಿಮ್ಮ ಜೊತೆ ಶೇರ್ ಮಾಡಿದ್ದೆ ನಾನು, ಒಂದು ಮೂರು ನಾಲ್ಕು ತಿಂಗಳಾಯ್ತು ಅನ್ಕೊತೀನಿ. ಅದು ಏನಾಯ್ತಂದ್ರೆ ಒಳಗಡೆ ಇದು ಬ್ಲೇಡ್ ಬರುತ್ತಲ್ಲ, ಈ ಬ್ಲೇಡ್ ಮುರಿದೋಗಿಬಿಡ್ತು, ಯಾಕೇನು ಗೊತ್ತಿಲ್ಲ. ಸೊ ಹಂಗಾಗಿ ನನಗೆ ಬೇಕೇ ಆಗಿತ್ತು ಸಣ್ಣ ಜಾರ, ಹಂಗಾಗಿ ತರಿಸ್ಕೊಂಡೆ. ಇನ್ನು ಇವೆರಡು ನಾನು ಈಗ ನಿಮ್ಮ ಮುಂದೆನೇ ಅನ್ಬಾಕ್ಸಿಂಗ್ ಮಾಡ್ತೀನಿ. ಇದು ಏನು ತರ್ಸೀನಿ ನನಗೂ, ನಾನು ಮುಂಚೆ ಮೀಶೋಯಿಂದ ಏನಾದರೂ ಪ್ರಾಡಕ್ಟ್ ಬಂದಮೇಲೆ ನಿಮ್ಗೆ ರಿವ್ಯೂ ಕೊಡ್ತೀನಿ ಭಾಳ ಸಲ. ಸೊ ಇದನ್ನು ಕೊಟ್ರಾಯ್ತು ಅಂತೇಳಿ. ಸೊ ಇದ್ರೊಳಗೆ ಒಂದು ಬಾಕ್ಸ್ ಐತಿ.
ನೋಡ್ರಿ, ಇದು ಪೀರಿಯಡ್ ಹೊಟ್ಟೆ ಪೇನ್ ಇರುತ್ತಲ್ಲ, ಆಮೇಲೆ ಬ್ಯಾಕ್ ಪೇನ್ ಇರೋರಿಗೆ, ಕಾಲು ನೋವು ಇರೋರಿಗೆ, ಆಮೇಲೆ ಸಾರಿ ಇಲ್ಲೆಲ್ಲ ಭುಜ ನೋವೆಲ್ಲ ಸಿಕ್ಕಾಪಟ್ಟೆ ಇರುತ್ತಲ್ಲ, ಅದರಲ್ಲಿ ಈಗ ಒಂದು ಸ್ವಲ್ಪ ಮಳೆ ಶುರು ಆಗಿರೋದ್ರಿಂದ ಚಳಿಗ ಚಳಿ ಅಂತ ಅನಿಸ್ತಿರ್ತೈತಿ. ನಾವು ಸಣ್ಣವರಿದ್ದಾಗ ಬಿದ್ದಿದ್ದು ಮಾಡಿದ್ದೆಲ್ಲ ಪೆಟ್ಟು ಇವಾಗ ಶುರು ಆಗ್ತಿರ್ತಾವವ. ಏನಂತ ಹೇಳಿದ್ರೆ ಬಿದ್ದ ಗಾಯ ಪೆಟ್ಟು ಏನಿರುತ್ತಲ್ಲ, ಸೊ ಚಳಿಗಾಲದಾಗ ಜಾಸ್ತಿ ಪೇನ್ ಆಗ್ತಿರ್ತೈತಿ ಬಾಡಿ. ಹಂಗಾಗಿ ಹಸ್ಬೆಂಡ್ಗೂ ಆಫೀಸಿಂದ ಬಂದ್ಮ್ಯಾಗ ಸ್ವಲ್ಪ ಟಯರ್ಡ್ ಅನ್ನಿಸ್ತಿರ್ತೈತಿ. ಆಮೇಲೆ ನನಗೂ ಬೇಕಾಗುತ್ತಲ್ಲ ಇದು, ಹಂಗಾಗಿ ಹಾಟ್ ಬ್ಯಾಗ್ ತರ್ಸೀನಿ. ಬಟ್ ಏನು ಇನ್ನೊಂದು ಬಟ್ ಏನಂದ್ರೆ ಇದ್ರಾಗ ನಾವು ನೀರು ತುಂಬಿಸೋಂಗಿಲ್ಲ, ಒಂದು ಇದು ಕೊಟ್ಟಿರ್ತಾರೆ ಏನು ಈ ರೀತಿ ಚಾರ್ಜರ್ ಇರುತ್ತೆ. ಸೊ ಈ ರೀತಿ ನಾವು ಓಪನ್ ಮಾಡಿ ಚಾರ್ಜ್ ಮಾಡಿಕೊಂಡು ಈ ಒಂದು ಬ್ಯಾಗನ್ನು ಬಳಸ್ಬೋದು. ನಾನು ಬಳಸೋ ಟೈಮಿಗೆ ಖಂಡಿತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಅಂತ. ಭಾಳ ಹೆಲ್ಪ್ ಆಗ್ತೈತಿ. ಇಲ್ಲಿ ನೋಡ್ರಿ, ಈ ರೀತಿ ಚಾರ್ಜರ್ ಇರ್ತೈತಿ. ನಾವು ಚಾರ್ಜ್ ಇಟ್ಟು ಆಮೇಲೆ ಇದು ಲೆಗ್ ತೆಗೆದು ನಾವು ಇದನ್ನು ಬಳಸ್ಬೋದು. ತೋರಿಸ್ತೀನಿ ಅಂತ ನಿಮ್ಗೆ. ಕ್ವಾಲಿಟಿ ಚಲೋ ಐತಿ, ಮಸ್ತ್ ಐತಿ. ಇದನ್ನು ಭಾಳ ರೀಸನಬಲ್ ಪ್ರೈಸ್ ಒಳಗೆ ಸಿಕ್ಕೈತಿ ನನಗೆ. ಒಂಥರ ಮಸಾಜರ್ ಅಂತಲೇ ಹೇಳ್ಬೋದು ನೋಡ್ರಿ. ಆರಾಮಾಗಿ ನಾವು ನಾವೇ ಮಸಾಜ್ ಮಾಡ್ಕೋಬೋದು. ಅದರಲ್ಲೂ ಬಾಡಿ ಪೇನ್ ಇದ್ದು ಇದ್ದವರಿಗೆ ಒಂದು ಸ್ವಲ್ಪ ಭಾಳ ರಿಲೀಫ್ ಕೊಡ್ತೈತೆ ಅಂತಲೇ ಹೇಳ್ಬೋದು ಇದು. ಅದಾದಮೇಲೆ ನೆಕ್ಸ್ಟ್ ಒಂದು ಬಂದು ಬೆಡ್ ಸ್ಪ್ರೆಡ್ ತರ್ಸೀನಿ. ನಾನು ಸುಮಾರು ಒಂದು ಮೂರು ವರ್ಷ ಆಯಿತು ಬೆಡ್ಶೀಟ್ ಮತ್ತು ಖರೀದಿನೇ ಮಾಡಿಲ್ಲ, ಮೂರು ವರ್ಷ ಮೂರು ವರ್ಷ ಆಯಿತು. ಸೊ ಹಂಗಾಗಿ ಬೇಕಾಗಿತ್ತು, ಅದು ಹಳೇದಾಗಿತ್ತು, ಹಂಗಾಗಿ ಮನೆಗೆ ಬೇಕಲ್ಲ ಅಂತೇಳಿ ತೊಗೊಂಡೆ ನಾನು. ಇದು ನೋಡೋಣಂತ ಕ್ವಾಲಿಟಿ ಹೆಂಗೈತೆ ಅಂತೇಳಿ. ಇದು ಭಾಳ ರೀಸನಬಲ್ ಪ್ರೈಸ್ ಒಳಗೆ ಸಿಕ್ಕೈತೆ ನನಗೆ. ನನಗೆ ಈ ಸಲ ಯಾಕೋ ಯೆಲ್ಲೋ ಕಲರ್ ತರ್ಬೇಕನ್ನಿಸ್ತು ತರಿಸ್ಬೇಕನ್ನಿಸ್ತು. ಲಾಸ್ಟ್ ಟೈಮು ಮರೂನ್ ಕಲರ್ ಇತ್ತು, ಸೊ ಇದು ಯೆಲ್ಲೋ ಕಲರ್ ತರ್ಸೀನಿ. ಬೆಡ್ ಸ್ಪ್ರೆಡ್ಡು ಇದು ಹಾಕಿ ನಾವು ನಂತರ ಇದ್ರ ಮೇಲೆ ಇನ್ನೊಂದು ಬೆಡ್ಶೀಟನ್ನು ಹಾಕ್ಬೋದು. ಇಲ್ಲಿ ನೋಡ್ರಿ, ಎರಡು ಪಿಲ್ಲೋ ಕವರ್ ಬಂದಾವ, ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಕ್ವಾಲಿಟಿ ಅಂತಲೇ ಹೇಳ್ಬೋದು, ಸೂಪರ್ ಕ್ವಾಲಿಟಿ ನೋಡ್ರಿ.
ಎರಡು ಪಿಲ್ಲೋ ಕವರ್ ಅದಾವು. ನನಗೆ ಬ್ಲೂ ಕಲರ್ ಭಾಳ ಇಷ್ಟ, ಬಟ್ ಬ್ಲೂ ಕಲರ್ ಇರಲಿಲ್ಲ ಇದ್ರಾಗ, ಹಾಗಾಗಿ ಇದು ಬೆಡ್ ಸ್ಪ್ರೆಡ್. ಪ್ಯಾಕಿಂಗು ಚಲೋ ಮಾಡ್ಯಾರ. ಈ ರೀತಿ ಇಲಾಸ್ಟಿಕ್ ಕೊಟ್ಟಾರ ನೋಡ್ರಿ. ಸೊ ಇದು ಬೆಡ್ಡಿಗೆ ಹಾಕಿದ್ವಿ ಅಂದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಆಗೋದಿಲ್ಲ. ಬೇರೆ ಬೆಡ್ಶೀಟ್ ಏನಾರು ಹಾಕಿದ್ವಿ ಅಂದ್ರೆ ಮಲ್ಕೊಂಡು ಎದ್ದ ಕೂಡಲೇ ಅದೆಲ್ಲ ಜೋಡ್ಸೋಕ್ಕೆ ಟೈಮ್ ಹೋಗ್ಬಿಡ್ತೈತಿ. ಸೊ ಇದು ಹಾಕಿದ್ವಿ ಅಂದ್ರೆ ನಾವು ಜಾಸ್ತಿ ಏನು ಮೇಂಟೈನ್ ಮಾಡೋದು ಕಷ್ಟನೇ ಇರೋದಿಲ್ಲ ನೋಡ್ರಿ. ಇದು ಕಿಂಗ್ ಸೈಜ್ ಐತಿ, ಕಿಂಗ್ ಸೈಜ್ ಬೆಡ್ ಸ್ಪ್ರೆಡ್ ಹಾಕಿದಾಗ ನಿಮ್ಗೆ ತೋರಿಸ್ತೀನಿ ಆಮೇಲೆ. ಸೊ ಈ ಮೂರು ಪ್ರಾಡಕ್ಟ್ ಹೆಂಗೆ ಅನಿಸಿದ್ವು ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಒಂದು
ಇನ್ನೊಂದಿಷ್ಟು ನನ್ನ ಮಷೀನಿಗೆ ಸಂಬಂಧಪಟ್ಟಂಗೆ ಒಂದಿಷ್ಟು ಥ್ರೆಡ್ಡು, ಆಮೇಲೆ ಸೀಸರು ಅದೆಲ್ಲ ಆರ್ಡರ್ ಹಾಕೀನಿ. ಅದು ಒಂದು ಬರಬೇಕಿತ್ತು, ಇವತ್ತು ಬಂದಿಲ್ಲ. ಅದು ಬಂದಮೇಲೆ ತೋರಿಸ್ತೀನಿ. ಭಾಳ ಹೆಲ್ಪ್ ಆಗ್ತೈತಿ. ಅದ್ರ ಅದರಲ್ಲೂ ಟೇಲರ್ಗಳಿದ್ರಿ, ಬಟ್ಟೆ ಎಲ್ಲ ಬೇರೆಯವರು ಎಲ್ಲ ಬಟ್ಟೆ ಹೊಲಿತಿದ್ರಿ ಅಂತಂದ್ರೆ ಭಾಳ ಹೆಲ್ಪ್ ಆಗ್ತೈತಿ. ಸೊ ಅದು ಎಕ್ಸಸರೀಸ್ ನನಗೆ ಕಂಪ್ಲೀಟಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಅಂತ ಬಂದಮೇಲೆ. ಸೊ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಮತ್ತು ಆಮೇಲೆ ಸಿಗ್ತೀನಂತ.